ತೆ ಎಲ್ಲರನ್ನ ಅತ್ಯಂತ ಗೌರವವಾದಂಥ ಪ್ರೀತಿಯನ್ನು ಧರಿಸಿರ್ತಕ್ಕಂಥವರು ರಾಜಕೀಯದಲ್ಲಿ ಶಿಕ್ಷಣ ಸಚಿವರಾಗಿ ಉತ್ತಮವಾದಂಥ ಸೇವೆಯನ್ನು ಮಾಡಿದಂಥವರು ಉತ್ತಮ ವ್ಯಕ್ತಿತ್ವಕ್ಕಂಥವರು ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ಸಮಸ ಇಲ್ಲೇ ಕಾರ್ಯಕ್ರಮ ಮಾಡಿದ್ದು ನಾನು ಸಹಭಾಗಿ ಹಾಗೆ ಇಂದಿನವತ್ತು ಸಹ ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಎಲ್ಲ ನಾಗರಿಕ ಬಂಧುಗಳೇ ವಿಶೇಷವಾಗಿ ನಾಲ್ಕು ಕೆಂಪೇಗೌಡರ ಬಗ್ಗೆ ಭಾಗವಹಿಸಿ ಅವರು ಸಹ ಈ ಕಾರ್ಯಕ್ರಮದ ಬಗ್ಗೆ ಕೆಂಪೇಗೌಡರ ಬಗ್ಗೆ ಕೆಲವು ವಿಚಾರಣೆ ತಿಳ್ಕೊಳ್ಳುವಂಥ ಅವಶ್ಯಕತೆ ಇದೆ ಹಾಗೆ ಬೆಂಗಳೂರು ನಗರ ಕೊಟ್ಟ ಕೆಂಪೇಗೌಡರು ಆ ಕಾಲದಲ್ಲಿ ನಿರ್ಮಾಣ ಮಾಡಬೇಕಾದರೆ ಅವರ ತುಂಬ ದೂರದ ದೃಷ್ಟಿ ಯಾರೇ ಒಂದು ವಿಶೇಷವಾದಂಥ ವ್ಯಕ್ತಿತ್ವವುಳ್ಳಂಥವರು ಮುಂದಿನ ಭವಿಷ್ಯವನ್ನು ಚಿಂತನೆ ಮಾಡ್ತಾರೆ ದೀರ್ಘವಾಗಿ ಆಲೋಚನೆ ಮಾಡ್ತಾರೆ ಎಲ್ಲ ರೀತಿಯಾದಂಥ ಉತ್ತಮ ಚಿಂತನೆಗಳು ಅವರಲ್ಲಿರುತ್ತೆ ಆ ಎಲ್ಲ ಗುಣ ಬಾಲ್ಯಗಳನ್ನು ಇಟ್ಕೊಂಡು ಕೆಂಪೇಗೌಡರು ಆ ಕಾಲದಲ್ಲಿ ನಿರ್ಮಾಣ ಮಾಡಿದಂಥ ಬೆಂಗಳೂರು ಮಹಾನಗರ ಎಷ್ಟು ಅದ್ಭುತವಾಗಿ ನಾಗಾರೋಟ ಅಂತೇಳಿ ಹೇಳ್ತಾರೆ ಇಲ್ಲಿ ಇಂದೂ ಸಹ ಇಲ್ಲದೆ ಬೆಂಗಳೂರು ಮಹಾನಗರ ಮೂಲೆ ಮೂಲೆ ಬೆಳೀತಾ ಇದೆ ಸುತ್ತ ಬೆಳೀತಾ ಇದೆ ಎಷ್ಟು ಬೆಳೀತಾ ಇದೆ ಎಲ್ಲಿವರೆಗೂ ಬೆಳೀತಾ ಇದೆ ಅನ್ನುವಂಥದ್ದು ಯಾರು ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ ಈ ಬೆಂಗಳೂರು ಮಹಾನಗರದಲ್ಲಿ ಬಂದಂಥ ದೇಶ ವಿದೇಶದಿಂದ ಬಂದಂಥವ್ರು ಸಹ ಇಲ್ಲೇ ನೆಲೆಸಿ ಇಲ್ಲಿಯ ವಾತಾವರಣ ಇಲ್ಲಿಯ ಸೌಂದರ್ಯತೆ ಇಲ್ಲಿಯೇ ಉತ್ತಮವಾದಂಥ ಒಂದು ಸಂ ತುಂಬ ಜನ ಇಲ್ಲಿ ವಾಸ ಮಾಡೋದಕ್ಕೆ ಬಯಸ್ತಾರೆ ಬೆಂಗಳೂರು ಮಹಾನಗರದಲ್ಲಿ ಐ ಟಿ ಬಿ ಟಿ ಕಂಪನಿಗಳು ಬೇರೆ ಬೇರೆ ಫ್ಯಾಕ್ಟ್ರಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದು ಯಾರೇ ಒಬ್ಬ ವ್ಯಕ್ತಿ ಬೈಕೈಯಲ್ಲಿ ಬಂದಂಥವ್ರು ಸಹ ಇಲ್ಲಿ ಉದ್ಯೋಗ ಮಾಡಿ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಅವಕಾಶಗಳು ಸಾಕಷ್ಟು ಇದ್ದಾವೆ ಬೆಂಗಳೂರು ಮಹಾನಗರದ ಕೊಡುಗೆ ಇಡೀ ದೇಶಕ್ಕೆ ಕಲರ್ತಾ ಇದೆ ಆ ಟ್ಯಾಕ್ಸ್ ಬೇಕಾದಷ್ಟಿಲ್ಲಿ ಕಲೆಕ್ಟ್ ಆಗ್ತಾಯಿರ್ತದೆ ಅದನ್ನೆಲ್ಲ ಕೆಲಸ ಜಿ ಎಸ್ ಟಿ ಕರ್ನಾಟಕ ಸರ್ಕಾರದವ್ರು ತುಂಬ ಹೋರಾಟ ಮಾಡ್ತಾ ಇರ್ತಾರೆ ನಮ್ಗೆ ಇನ್ನೂ ಜಾಸ್ತಿ ನಮಗೆ ಅಲ್ಲಿಂದ ಹಣ ಬಟ್ಟಬೇಕು ನಾವು ಬೇಕಾದಷ್ಟು ಟ್ಯಾಕ್ಸನ್ನು ಇಲ್ಲಿಂದ ಕಳಿಸ್ತೀವಿ ಅಂತೇಳಿ ಹೇಳ್ತಿರ್ತಾರೆ ಅಷ್ಟು ಸಂಖ್ಯೆಯಲ್ಲಿ ಜಾಸ್ತಿ ರೀತಿಯಲ್ಲಿ ತೆರಿಗೆ ಸಂಗ್ರಹ ಆಗ್ತಕ್ಕಂಥ ಬೆಂಗಳೂರು ಮಹಾನಗರ ಎಲ್ಲ ರೀತಿಯಂಥ ಕೊಡುಗೆಯನ್ನು ಕೊಡ್ತಾ ಇದೆ ಎಲ್ಲರಿಗೂ ಆಶ್ರಯವನ್ನು ನೀಡ್ತಾ ಇದೆ ಉತ್ತಮವಾದಂಥ ಜೀವನ ಮಾಡುವಂಥ ಪರಿಸರ ಬೆಂಗಳೂರು ಮಹಾನಗರದಲ್ಲಿದೆ ಇದೆಲ್ಲಕ್ಕೂ ಮೂಲ ಕಾರಣ ಆದಂಥವರು ಕೆಂಪೇಗೌಡರು ಯಾವ ಜಾತಿ ಮತ ಕುಲ ಗೋತ್ರ ಮೇಲು ಮೇಲು ಯಾವ ಬೇದ ಭಾವಗಳ ಇಲ್ಲದ ಹಾಗೆ ನಿರ್ಮಾಣ ಮಾಡುವಂಥ ಬೆಂಗಳೂರು ಕಟ್ಟಂಥ ಕೆಂಪೇಗೌಡರು ಹಾಗೆ ಅವರ ಜಯಂತಿ ಇಪ್ಪತ್ತ ಏಳನೇ ತಾರೀಕು ಸರ್ಕಾರ ಸಹ ತುಂಬ ಉನ್ನತ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ನಡೆಸಿ ಬೆಂಗಳೂರು ಮೂಲೆ ಮನೆಯಲ್ಲಿ ಎಲ್ಲ ಭಾಗಗಳಲ್ಲಿ ಸಹ ಕೆಂಪೇಗೌಡ ಜಯಂತಿಯನ್ನು ಮಾಡಿದ್ದಾರೆ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ಗ್ರಾಮೀಣ ಪ್ರದೇಶಗಳಲ್ಲಿ ಸಹ ಕೆಂಪೇಗೌಡರನ್ನ ನೋಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಹಾಗೆ ಅಂತಹ ಅದ್ಭುತ ಕೊಡುಗೆ ಕೆಂಪೇಗೌಡರದು ಅವರ ಸ್ಮರಣಾರ್ಥವಾಗಿ ಈ ದಿನ ನಗರದಲ್ಲಿ ಸನ್ಮಾನ್ಯ ಗೌರವಾನ್ವಿತ ಶಾಸಕರಾದಂಥ ಸುರೇಶ್ ಕುರವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಹಿರಿಯರು ಗಣ್ಯರು ಸಮಾಜ ಸೇವಕ ಸೇರಿ ಆ ನೆಲ್ಕೊಳ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಭಾಳ ಸಂತೋಷ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಯಜ್ಞದಾಚರತಿ ಸ್ನೇಹಿತ ತತ್ವದೇವೇ ಇತರೇ ಜನ ಸರಿಯತ್ ಪ್ರಮಾಣವನ್ನು ಕೊಡುತ್ತೆ ಈ ಲೋಕ ತಗಲು ಅನ್ನುವಂಥ ಮಾತು ಯಾರ ಹಿರಿಯರು ಗಣ್ಯರು ಉತ್ತಮವಾದಂಥ ಕೆಲಸ ಮಾಡ್ತಾರ ಮುಖ್ಯವಾದಂಥ ಮಾರ್ಗದರ್ಶನ ಇರ್ತಾರೆ ಉತ್ತಮವಾದಂಥ ನಡೆಯನ್ನು ನಡೀತಾರೋ ಅದನ್ನು ಹಿರಿಯರು ಅನುಸರಿಸ್ತಾರೆ ಅನ್ನುವಂಥದ್ದು ಹಾಗೆ ಸುರೇಶ್ ಕುಮಾರ್ ಅವರು ಮಾತು ಹೇಳಿದರು ಆದರ್ಶವನ್ನು ಇಟ್ಕೊಂಡು ಇವತ್ತೇನು ನಮ್ಮ ರಾಜ್ಯ ರಾಷ್ಟ್ರವನ್ನು ಹಾಡ್ತಾ ಇದ್ದಾರೆ ದೇಶಕ್ಕಾಗಿ ಅಧಿಕಾರವನ್ನು ಹಿಡಿದಿದ್ದಾರೆ ಅವರೆಲ್ಲರೂ ಸಹ ಅವರ ಒಂದು ಆದರ್ಶ ಗುಣ ಸ್ವಭಾವನ ಬೆಳೆಸಿದ್ರೆ ನಮ್ಮ ರಾಜ್ಯ ರಾಷ್ಟ್ರ ಸುಭಿಕ್ಷವಾಗಿರುತ್ತೆ ಜನ ಸಂತೋಷವಾಗಿರ್ತಾರೆ ಆ ಒಂದು ಗುಣ ಭಾವನೆಗಳೆಲ್ಲ ಬೆಳೆಸೊಳ್ಳಿ ಅನ್ನುವಂಥ ಮಾತನ್ನು ಶಾಸಕರು ಹೇಳಿದರು ಆ ರೀತಿಯಾದಂಥ ಭಾವನೆ ಸಾರ್ವಜನಿಕರಲ್ಲೂ ಪ್ರತಿಯೊಬ್ಬರಲ್ಲೂ ಸಹ ಪ್ರತಿಯೊಬ್ಬ ನಾಗರಿಕರಲ್ಲೂ ಸಹ ಆ ಕೆಲಸಗಳು ಆದರ್ಶವಾದಂಥ ಗುಣಗಳು ಬಂದಾಗ ದೇಶ ರಾಷ್ಟ್ರ ಎಲ್ಲವೂ ಸಹ ಸಮೃದ್ಧಿಯಾಗಿರ್ತದೆ ಸಂತೋಷವಾಗಿರ್ತದೆ ಆನಂದವಾಗಿರ್ತದೆ ಆ ಸೇವಾ ಮನೋಭಾವ ತ್ಯಾಗ ಮನೋಭಾವ ಒಳ್ಳೆಯ ಗುಣ ಸ್ವಭಾವಗಳನ್ನು ಇಟ್ಕೊಳ್ಬೇಕು ಬಸವಣ್ಣನ ಒಂದು ಮಾತು ಹೇಳಿದರು ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಎಂದರೆ ನರಕ ಮಾತಿನಲ್ಲೇ ಇದೆ ಸ್ವರ್ಗ ನರಕ ಒಳ್ಳೆಯ ಮಾತು ಸ್ವರ್ಗ ಕೆಟ್ಟ ಮಾತು ನರಕ ಇನ್ನೊಂದು ಮಾತು ಹೇಳಿದ್ರು ಎನಗಿಂತ ಹಿರಿಯರಿಲ್ಲ ಶಿವ ಸರ್ವರಿಗಿಂತ ಹಿರಿಯರಿಲ್ಲ ಅಂತ ಮಾತು ಹೇಳಿದ್ರು ನಾವು ಯಾರು ದೊಡ್ಡವರಲ್ಲ ಅಧಿಕಾರ ದೊಡ್ಡದಲ್ಲ ಆಸ್ತಿ ಹಣ ಸಂಪತ್ತು ದೊಡ್ಡದಲ್ಲ ಸರಳತೆ ದೊಡ್ಡದು ವಿನೀತೆ ದೊಡ್ಡದು ಸೌಜನ್ಯತೆ ದೊಡ್ಡದು ಅದಕ್ಕಾಗಿ ಬಸವಣ್ಣನವರು ಹೇಳಿದ್ರು ಅವಂಥ ದೊಡ್ಡ ವ್ಯಕ್ತಿತ್ವಂಥ ಬಸವಣ್ಣನವರು ನನಗಿಂತ ಕಿರಿಯರಿಲ್ಲ ಶಿವ ಸರಳನು ಅಂತಂದರೆ ಒಳ್ಳೆಯ ಗುಣ ಭವ ಸ್ವಭಾವಕ್ಕೆಲ್ಲ ದೊಡ್ಡವರಿಲ್ಲ ಅಂತ ಹೇಳಿದ್ರು ಆ ಎಲ್ಲ ಗುಣಭಾವನೆಗಳನ್ನ ಬಿಟ್ಕೊಂಡು ಮನುಷ್ಯರಾದ ನಾವು ಮನುಷ್ಯರಾದ ನಾವು ಒಳ್ಳೆಯ ಜೀವನವನ್ನು ಬದುಕನ್ನು ಬಾರೋಣ ಅಂತೇಳಿ ಹೇಳ್ತಾ ಕೆಂಪೇಗೌಡರ ಆದರ್ಶವನ್ನು ನಮ್ಮೆಲ್ಲರೂ ಸಹ ಮಣಿಗೂಡಿಸಿಕೊಳ್ಳೋಣ ಅಂತೇಳಿ ಹೇಳ್ತಾ ಈ ಭಾಗದ ನಮ್ಮ ರಂಗಣ್ಣವರು ಎಲ್ಲ ಹೆಸರು ಬಂದಿರು ತಪ್ಪಿಸ್ಕೊಂಡು ಸಾಕಷ್ಟು ಜನ ಎಲ್ಲ ಇಲ್ಲಿ ಪರಿಚೋದರಿದ್ದಾರೆ ಎಲ್ಲರೂ ಸಹ ತುಂಬ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಕಾರ್ಯಕ್ರಮ ಮಾಡಿರುವುದು ಭಾಳ ಸಂತೋಷ ತುಂಬ ಜನ ಈ ಶಾಲೆಯ ಮಕ್ಕಳು ಬಂದಿದ್ದಾರೆ ಮುಂದಿನ ದಿನಗಳಲ್ಲಿ ಅವರು ಯಾವ ದೇಶ ಆಗ್ತಾರೋ ಯಾವ ಅಧಿಕಾರ ಪಡಿತಾರೋ ಗೊತ್ತಿಲ್ಲ ಎಷ್ಟು ಜನ ಸೈನಿಕರಾಗ್ತಾರೋ ಎಷ್ಟು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಾರೋ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ ಮಕ್ಕಳು ಅಷ್ಟು ಸಾಧನೆ ಮಾಡ್ತಾರೆ ಅವರೆಲ್ಲರ ಬಂದಿಷ್ಯ ಸುಂದರವಾಗಿರಲಿ ಚೆನ್ನಾಗಿರಲಿ ಎಲ್ಲ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಚೆನ್ನಾಗಿ ವಿದ್ಯೆ ಕಲೀರಿ ಒಳ್ಳೆಯ ಬೆಳೆಸ್ಕೊಳ್ಳಿ ಸನ್ಮಾನ್ಯ ಸುರೇಶ್ ಕುಮಾರ್ ಅವರು ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ ಮಾಡಿದರು